ಭಾಗ್ಯ ನಮಗಿದೆ ಎನ್ನುವಂತ ಹೆಮ್ಮೆ ನಾವು ಪಡೋಣ. ಆದ್ರೆ ಬರೇ ಹೆಮ್ಮೆಯಿಂದ ಸಾಕಾಗೋದಿಲ್ಲ, ನಮಗೊಂದಷ್ಟು ಕೆಲಸ ಇದೆ, ಒಂದಷ್ಟು ಸವಾಲುಗಳಿವೆ. ಸಿಕ್ಕಾಪಟ್ಟೆ ಮತಾಂತರ ನಡೆಯುತ್ತೆ ಅಂತ ನಾವು ಮಾತಾಡ್ತಿದ್ದೀವಿ. ಎಷ್ಟು ವರ್ಷದಿಂದ ಮಾತಾಡ್ತಿದೀವಿ ಗೊತ್ತಾ? ಸ್ವಾತಂತ್ರ್ಯ ಬಂದ ಹೊಸತರಿಂದಲೂ ಮಾತಾಡ್ತಿದ್ದೀವಿ, ಮತಾಂತರ ನಡೀತಿದೆ, ಮತಾಂತರ ನಡೀತಿದೆ. ಇನ್ನೆಷ್ಟು ವರ್ಷ ಮಾತಾಡೋಣ? ಯಾವಾಗ ಪರ್ವಕಾಲ ಬರುತ್ತೋ ಆ ಪರ್ವಕಾಲದಲ್ಲಿ ಕೆಲಸ ಚೆನ್ನಾಗಿ ಮಾಡಬೇಕು. ಒಂದಷ್ಟು ಸವಾಲು ತಗೊಳ್ಳೋಣ. ಮತಾಂತರ ಆಗ್ತಾ ಇದೆ, ಮತಾಂತರ ಆಗ್ತಾ ಇದೆ ಅಂತ ಎಷ್ಟು ದಿನ ಅಂತ ಬಡದಾಡೋದು? ಘರ್ ವಾಪಸಿ ಮಾಡೋದು ಹೇಗೆ ಅಂತ ಮನೆ ಮನೆಗೂ ಕಲಿಸಿಕೊಡೋಣ. ನಾವು ನಾವು ಮತಾಂತರ ಆಗೋರ್ ಕತೆ ಬಿಡಿ, ಯಾರ್ಯಾರು ಮತಾಂತರ ಆಗಿದ್ದಾರೋ, ಇವನ್ ಮತಾಂತರ ಆಗಿದ್ದಾನೆ ಅಂತ ಶರಣ್ಗೆ ಫೋನ್ ಮಾಡಿ ಹೇಳೋದೇನು? ಶರಣಿಗೆ ಫೋನ್ ಮಾಡಿ ಹೇಳ್ಬೇಡಿ, ನನಗ್ ಫೋನ್ ಮಾಡಬೇಡಿ, ಇಲ್ಲಿರೋ ವಿಶ್ವ ಹಿಂದೂ ಪರಿಷತ್ನ ಲೀಡರಿಗೆ ಫೋನ್ ಮಾಡಬೇಡಿ. ನಾವು ಹೆಂಗೆ ಟ್ರೈನ್ ಮಾಡೋಣ ನಮ್ಮ ಜನರನ್ನ ಅಂತಂದ್ರೆ, ನಮ್ಮ ಮನೆ ಪಕ್ಕದವ್ರು ಮತಾಂತರ ಆಗಿದ್ರೆ ಅವ್ರನ್ನ ವಾಪಸ್ ಕರ್ಕೊಂಡ್ ಬಂದು ಏನು ಮಾಡೋದು ಬೇಡ, ಕೊರಗಜ್ಜನ ಬಳಿ ಕರ್ಕೊಂಡ್ ಬಂದು ಕೊರಗಜ್ಜನ ಬಳಿ ನಾನು ಹೋಗಿ ತಪ್ಪು ಮಾಡಿದೆಪ್ಪ, ಇನ್ನು ಹೋಗೋದಿಲ್ಲ ಅಂತ ಕೇಳಿಕೊಂಡ್ರೆ ಮುಗೀತಪ್ಪ, ನೀನು ವಾಪಸ್ ಬಂದೆ ಅಂತ ಒಂದು ಸುದ್ದಿ ಮಾಡ್ರಲ್ಲ. ಯಾವ್ದ್ಯಾವ್ದೋ ರೀಲ್ಗಳನ್ನ ಮಾಡ್ತೀವಲ್ಲ, ಒಂದು ಮತಾಂತರ ಘರ್ ವಾಪಸಿ ಮಾಡೋದು ಹೇಗೆ ಅನ್ನೋದಕ್ಕೆ ರೀಲ್ ಮಾಡ್ಲಿ ನಮ್ ತರುಣರು. ನಾವ್ ಎಲ್ಲಿವರೆಗೂ ಮತಾಂತರದ ಬಗ್ಗೆ ಮಾತನಾಡೋಣ, ಘರ್ ವಾಪಸಿಯ ಬಗ್ಗೆ ಇನ್ ಮುಂದೆ ಮಾತನಾಡಬೇಕು. ಮನೆ ಮನೆಗಳಲ್ಲೂ ಘರ್ ವಾಪಸಿಯ ಚರ್ಚೆ ನಡಿಬೇಕಾಗಿದೆ. ಎಲ್ಲಿಯವರೆಗೂ ಲವ್ ಜಿಹಾದ್ನ ಬಗ್ಗೆ ಮಾತಾಡ್ತಾ ಇರೋಣ, ಸ್ವಲ್ಪ ಬದಲಾವಣೆ ತರೋಣ. ನಮ್ಮ ಮಕ್ಕಳಿಗೂ ಹೇಳೋಣ, ಗಂಡ್ ಮಕ್ಕಳಿಗೂ ಹೇಳೋಣ, ಎಷ್ಟು ದಿನ ಅಂತ ನಮ್ದೇ ಹೆಣ್ಮಕ್ಳನ್ನ ನೋಡ್ತಿರ್ತೀಪ, ಹುಡುಗಿ ಸಿಗ್ಲಿಲ್ಲ ಹುಡುಗಿ ಸಿಗ್ಲಿಲ್ಲ ಅಂತ ಎಷ್ಟು ದಿನ ಅಂತ ಹೇಳ್ತಿರ್ತೀಯ, ಸ್ವಲ್ಪ ಬೇರೆಯವ್ರನ್ನು ನೋಡಲ್ಲ. ನಮ್ಮ ನಮ್ಮ ಸಮಾಜದಲ್ಲಿ ಮಾನಿಟರ್ ಇಲ್ಲ ಹೇಳಿ, ನಮ್ಮ ಸಮಾಜದಲ್ಲಿ ನಾವು ನಮ್ಮ ಸಮಾಜದ ಗಂಡು ಮಕ್ಕಳಿಗೆ ಹೆಣ್ಣು ಸಿಗ್ಲಿಲ್ಲ ಅಂತ ಆಲೋಚನೆ ಮಾಡ್ತಾ ಇರುವಾಗ ಪಕ್ಕದ ಸಮಾಜದಲ್ಲೂ ಸಮಸ್ಯೆಗಳಿವೆಯಲ್ಲ, ಧೈರ್ಯ ತುಂಬ್ರಲ್ಲ.
I wish that I could cough out my emotions in a healthy manner
ನಮಗೆ ಮಕ್ಕಳಾಗ್ಲಿಲ್ಲ ಮಕ್ಕಳಾಗ್ಲಿಲ್ಲ ಮೂರ್ ಮಕ್ಕಳು ಮಾಡಿ ನಾಲ್ಕು ಮಕ್ಕಳು ಮಾಡಿ ಸಾರಿ ಶರಣ್ ಅಂತ ಹೇಳಿದ್ರೆ ಕೇಳ್ತೀರಾ ನೀವು?
and just become the right person that actually matters.
ಅನೇಕರು ಕೇಳುವಾಗ ಎಲ್ಲ ಬಿಟ್ಟು ಕೊರಗಜ್ಜನ ಹತ್ರ ಈ ಪ್ರಾರ್ಥನೆ ಮಾಡಿದ್ರಲ್ಲ ಮರೆ, ಒಂದಾಗಿದ್ರೆ ಸಾಕಿತ್ತು ಅಂತ ಯೋಚನೆ ಮಾಡ್ತಿದ್ದಾರೆ ಅಲ್ಲಿ ಕೂತ್ಕೊಂಡು.
Every day I drive my car to my little job,
ಆದ್ರೆ ನಾನು ಒಂದು ಒಂದು ಚಾಲೆಂಜ್ ಕೊಡ್ತೀನಿ. ನೀವು ಯಾರ್ಯಾರು ನಿಮ್ಮ ಮನೆಯಲ್ಲಿ ನಿಮ್ಮ ತೋಟದಲ್ಲೋ ನಿಮ್ ಗದ್ದೆಯಲ್ಲೋ ಕೆಲಸಕ್ಕೆ ಇಟ್ಕೊಂಡಿದ್ದೀರಲ್ಲ, ಕೆಲಸಕ್ಕೆ ಇಟ್ಕೊಂಡಿರೋರ್ಗೆ ಒಂದ್ ಮಾತು ಹೇಳಿ, ನಿನಗೆ ಮೂರನೇ ಮಗು ಆದ್ರೆ increment ಕೊಡ್ತೀನಿ ಮಾಡ್ರಲ್ಲ.
and I find some peace in the stations that I throw on. But I wish there was a song with your name as the title.
ನಾನ್ ಕೆಲ್ಸಕ್ಕೆ ಇಟ್ಕೊಳ್ಬೇಕಾದ್ರೆ ಒಂದು condition ಏನು ಅಂದ್ರೆ ಮೂರ್ ಮಗು ಇರ್ಬೇಕು ಅಂತ ಹೇಳ್ರಲ್ಲ.
Oh yeah.
ಸಂಬಳವನ್ನ ನಾನು ಒಂದೂವರೆ ಪಟ್ಟು ಜಾಸ್ತಿ ಮಾಡ್ತೀನಿ ಅಂತ ಹೇಳಿ.
I wish there was a song with your name as the title.
education ತಾನೇ ಪ್ರಾಬ್ಲಮ್ ನಿನಗೆ, education ನಿನ್ನ ಮೂರನೇ ಮಗುವಿಗೆ ಏನು ಓದಿಸ್ತೀಯೋ ಅಷ್ಟು ಫ್ರೀ ನಾನು ಓದಿಸ್ತೀನಿ ಅಂತ ಒಂದಷ್ಟು ಜನ ಮುಂದೆ ಬರಲ್ಲ. ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು, ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ. ನಿಮ್ಮ ಅಂಗಡಿಗೆ ಕೆಲ್ಸಕ್ಕೆ ಬರುವಂತ ಹುಡುಗನಿಗೆ ಹೇಳಿ, ಅವನು ಹೇಳ್ತಾನೆ ಆಗ್ಬೋದು ಸರ್, ಆಗಿದ್ರೆ ನೀವು ಇಷ್ಟು ಧೈರ್ಯ ಕೊಡ್ತೀರಾ ಅಂತಂದ್ರೆ ಮೂರೇನು ನಾಲ್ಕು ಮಕ್ಕಳಾದ್ರೂ ಆಗ್ಲಿ ಅಂತ ಧೈರ್ಯವಾಗಿ ಹೇಳ್ತಾನೆ.
And the moods that I hate, I tend to embrace.
ನಾವು ಸಮಾಜದವರು ಧೈರ್ಯವಾಗಿ ನಿಂತ್ಕೊಳ್ಳದೆ ಅವ್ರಿಗೆ ಹೇಳೋದು ಹೇಗೆ ಅನ್ನೋದು ಬಹಳ ದೊಡ್ಡ ಸವಾಲು.
Wonder why I'm so opposite.